Welcome back. ಸರ್ಕಾರ ರಚನೆ ಹೊತ್ತಲೇ ದೊಡ್ಡ ದೊಡ್ಡ ಖಾತೆ ಮೇಲೆ ಕಣ್ಣನ್ನ ಇಟ್ಟಿದ್ದಾವೆ ಮಿತ್ರ ಪಕ್ಷಗಳು. ಎನ್ಡಿಎನಲ್ಲಿ ಆಯಕಟ್ಟಿನ ಸ್ಥಾನಕ್ಕೆ ಬೇಡಿಕೆಯನ್ನ ಇಟ್ಟಿರೋದು ಟಿಡಿಪಿ ಹಾಗೇನೆ ಜೆಡಿಯು. ಒಂದ್ ಕಡೆ ಪ್ರಬಲ ಖಾತೆಗಳ ಮೇಲೆ ಕಣ್ಣನ್ನ ಇಟ್ಟಿದ್ದಾವೆ ಎರಡೂ ಪಕ್ಷಗಳು. ಹಣಕಾಸು, ಕೃಷಿ, ರೈಲ್ವೆ ಖಾತೆಗೆ ನಿತೀಶ್ ಕುಮಾರ್ ಪಟ್ಟನ್ನ ಹಿಡಿದಿದ್ದಾರೆ. ಇನ್ನೊಂದ್ ಕಡೆ ಎನ್ಡಿಎ ಸಂಚಾಲಕ ಸ್ಪೀಕರ್ ಖಾತೆಗೆ ಬೇಡಿಕೆಯನ್ನ ಇಟ್ಟಿದೆ ಟಿಡಿಪಿ. ಮೋದಿ ಬಳಿಯಲ್ಲಿ ಚಂದ್ರಬಾಬು ನಾಯ್ಡು ಫುಲ್ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಎನ್ಡಿಎನಲ್ಲಿ ಅಧಿಕಾರಕ್ಕೋಸ್ಕರ ಹಗ್ಗ ಜಗ್ಗಾಟ ಜೋರಾಗಿ ನಡೀತಾ ಇದೆ. ಹೀಗಾಗಿ ಇದನ್ನ ಸಾಲ್ವ್ ಮಾಡೋದು, ಬ್ಯಾಲೆನ್ಸ್ ಮಾಡುವಂತ ನಿಟ್ಟಿನಲ್ಲಿ ಮತ್ತೊಂದು ಸುತ್ತಿನ ಸಭೆಗೆ ಇದೀಗ ಎನ್ಡಿಎ ನಾಯಕರು ಮುಂದಾಗಿದ್ದಾರೆ. ಬಿಜೆಪಿ ನಾಯಕರಿಗೆ ಈ ಸಲ ಬಹುಮತ ಸಿಗದೆ ಇರೋದು, ಅಂದ್ರೆ ಮ್ಯಾಜಿಕ್ ನಂಬರ್ ಬಿಜೆಪಿ ಮಾತ್ರ ರೀಚ್ ಆಗದೆ ಇರೋದು ಒಂಥರ ಸಂಕಷ್ಟಕ್ಕೆ ಸಿಲುಕಿಸ್ಬಿಟ್ಟಿದೆ. ಯಾಕಂದ್ರೆ ಈಗ ಚಂದ್ರಬಾಬು ನಾಯ್ಡು ಅವರ ಸಹಕಾರ, ನಿತೀಶ್ ಕುಮಾರ್ ಅವರ ಸಹಕಾರ ಬೇಕೇ ಬೇಕು. ಸೊ ಹೇಗಿದ್ರು ಕಿಂಗ್ ಮೇಕರ್ಗಳಾಗಿದ್ದೀವಿ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ನಿತೀಶ್ ಕುಮಾರ್ ಹಾಗೇನೆ ಚಂದ್ರಬಾಬು ನಾಯ್ಡು ಅವರು ಪ್ರಬಲ ಖಾತೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಜೊತೆಗೆ ಈಗ ಒಂದಿಷ್ಟು ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ ಅಭಿವೃದ್ಧಿ ವಿಷಯವಾಗಿ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಒನ್ಸ್ ಅಗೇನ್ ದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ political bureau head Chidanand Patel. Chidanand Patel, king ಮೇಕರ್ಗಳನ್ನ ಈಗ ಮನವೊಲಿಸೋದು, ಅವ್ರು ಹೇಳಿದಂತ ಡಿಮ್ಯಾಂಡ್ಗಳನ್ನ ಫುಲ್ಫಿಲ್ ಮಾಡೋದು ಬಿಜೆಪಿ ನಾಯಕರ ಮುಂದಿರುವಂತ ಒನ್ ಅಂಡ್ ಓನ್ಲಿ ಆಪ್ಷನ್ ತರ ಆಗ್ಬಿಟ್ಟಿದೆ. ಸರ್ಕಾರ ರಚನೆ ಮಾಡಬೇಕು ಅಂದ್ರೆ ಅವ್ರು ಹೇಳೋದನ್ನ ಒಪ್ಕೊಳ್ಳೇಬೇಕು ಅನ್ನೋ ಸಿಚುವೇಶನ್. ಈ ಹಗ್ಗ ಜಗ್ಗಾಟದಲ್ಲಿ ಈಗ ಚಂದ್ರಬಾಬು ನಾಯ್ಡು ಡಿಮ್ಯಾಂಡ್ ಏನು, ನಿತೀಶ್ ಕುಮಾರ್ ಅವರ ಡಿಮ್ಯಾಂಡ್ ಏನು, ಅದಕ್ಕೆ ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ದಾರೆ?
ಶರ್ಮಿತಾ ಶೆಟ್ಟಿ, 10 ವರ್ಷಗಳ ಕಾಲ ಪ್ರಧಾನಿ narendra modi ಅವರು ಸುಲಲಿತವಾಗಿ ಆಡಳಿತವನ್ನು ನಡೆಸಿದರು. ಆದರೆ ಇನ್ನು ಮುಂದೆ ಅಂತ ಆಡಳಿತ ನಡೆಸೋದು ಕಷ್ಟ ಅನ್ನೋದು ಈಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು. ಇದು ಸಮ್ಮಿಶ್ರ ಸರ್ಕಾರ ಎಲ್ಲರನ್ನೂ ಕೂಡ ಒಂದುಗೂಡಿಸಿ ಒಂದೇ ದೋಣಿಯಲ್ಲಿ ಕರೆದುಕೊಂಡು ಹೋಗಬೇಕಾಗಿರುವಂಥದ್ದು. ಮತ್ತೊಂದು ಕಡೆ ಸಿಕ್ಕ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳೋ ತೀರ್ಮಾನ ಮಾಡಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಈ ಬಾರಿ ಕೇಂದ್ರ ಸಚಿವ ಸಂಪುಟದಲ್ಲಿ ಪ್ರಮುಖ ಖಾತೆಗಳನ್ನು ಪಡೆದುಕೊಳ್ಳಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಅದರಲ್ಲೇ ಪ್ರಮುಖವಾಗಿ ಸದನದ ಒಳಗೆ ಕಂಟ್ರೋಲ್ಗಾಗಿ ಮತ್ತು ಎಲ್ಲೊಂದು ಕಡೆ ಸ್ಪೀಕರ್ ಅಂತ ಹುದ್ದೆ ತಮ್ಮ ಬಳಿ ಇದ್ರೆ ಅದು ಎಲ್ಲೊಂದು ಕಡೆ ಮುಂದಿನ ದಿನಗಳಲ್ಲಿ ನನಗೆ ಅನುಕೂಲ ಆಗುತ್ತೆ ಮತ್ತು ಬಿಜೆಪಿಯನ್ನ ಅಂಕುಶವನ್ನು ಹಾಕಬಹುದು ಅನ್ನೋದು ಲೆಕ್ಕಾಚಾರ. ಹಾಗಾಗಿ ಚಂದ್ರಬಾಬು ನಾಯ್ಡು ಅವರು ಸ್ಪೀಕರ್ ಹುದ್ದೆಗೆ ಬೇಡಿಕೆಯನ್ನು ಇಡಲಿದ್ದಾರೆ ಅಂತ ಹೇಳಿ ಪ್ರಮುಖವಾಗಿ ಚರ್ಚೆ ನಡೀತಿರುವಂಥದ್ದು. ನಂತರ ಕೇಂದ್ರ ಜಲಸಂಪನ್ಮೂಲ ಖಾತೆ ಕೂಡ ಕಣ್ಣಿಟ್ಟಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಆ ಮುಖಾಂತರ ಆಂಧ್ರ ಪ್ರದೇಶಕ್ಕೆ ನೀರಾವರಿ ಯೋಜನೆಗಳನ್ನು ತರಲಿಕ್ಕೆ ಇದು ಅನುಕೂಲ ಆಗುತ್ತೆ ಎಂಬ ಲೆಕ್ಕಾಚಾರದಲ್ಲಿ ಕೇಂದ್ರ ಜಲ ಮಂತ್ರಾಲಯ ಖಾತೆ ಕೂಡ ಕೈ ಹಾಕಿರುವಂಥದ್ದು. ಇದೆಲ್ಲದರ ನಡುವೆ ಹಣಕಾಸು ಇಲಾಖೆ ತಮ್ಮ ಕೈಲಿದ್ರೆ ಎಲ್ಲ ಒಂದ್ ಕಡೆ ರಾಜ್ಯಕ್ಕೆ ಹೆಚ್ಚಿನ ಅನುದಾನವನ್ನ ಪಡೆದುಕೊಳ್ಳಲಿಕ್ಕೆ ಸುಲಭ ಆಗುತ್ತೆ ಮತ್ತು ಬಜೆಟ್ನಲ್ಲೂ ಕೂಡ ಹೆಚ್ಚಿನ ಅನುದಾನವನ್ನು ಪಡಿಬಹುದು ಎಂಬ ಲೆಕ್ಕಾಚಾರದಲ್ಲಿ ಹಣಕಾಸು ಖಾತೆಯ ರಾಜ್ಯ ಖಾತೆಯನ್ನು ಕೂಡ ಡಿಮ್ಯಾಂಡ್ ಮಾಡಿರುವಂಥದ್ದು. ಈ ಎಲ್ಲದಕ್ಕೂ ಪ್ರಮುಖವಾಗಿ ಆಂಧ್ರ ಪ್ರದೇಶಕ್ಕೆ ಹಸುವಿನ ಹಾಲಿನಂತಿದ್ದ ಕಾಮಧೇನು ಅಂತಿದ್ದ ಹೈದರಾಬಾದ್ ಎಲ್ಲ ಒಂದ್ ಕಡೆ ತೆಲಂಗಾಣ ರಾಜ್ಯಕ್ಕೆ ಹೋಗಿದ್ರಿಂದ ಆಂಧ್ರ ಪ್ರದೇಶಕ್ಕೆ ಬರಬೇಕಾಗಿರ್ತಕ್ಕಂಥ ವರಮಾನ ಕಡಿತ ಆಗಿರ್ತಕ್ಕಂಥದ್ದು. ಹಾಗಾಗಿ ಆಂಧ್ರ ಪ್ರದೇಶದಲ್ಲಿ ಈ ಹಿಂದಿನ ಇದ್ದಂತಹ ಜಗನ್ ಸರ್ಕಾರ ರಾಜ್ಯದ ಜನರಿಗೆ ಉಚಿತ ಯೋಜನೆಗಳ ಮುಖಾಂತರ ಹಣವನ್ನ ವ್ಯಯ ಮಾಡಿರ್ತಕ್ಕಂಥದ್ದು, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರ್ತಕ್ಕಂಥದ್ದು ಮತ್ತು ವಿಶ್ವ ಬ್ಯಾಂಕ್ ಸೇರಿದಂತೆ ನಬಾರ್ಡ್ ಸೇರಿದಂತೆ ಅನೇಕ ಬ್ಯಾಂಕ್ಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಸಾಲ ಇರತಕ್ಕಂಥದ್ದು.
ಓಕೆ.
ಹಾಗಾಗಿ ರಾಜ್ಯವನ್ನ ಮುನ್ನಡೆಸೋದು ಬಹುತೇಕ ಕಷ್ಟ ಆಗಿದೆ ಅಂತ ಹೇಳಲಾಗ್ತದೆ. ಹಾಗಾಗಿ ಆಂಧ್ರ ಪ್ರದೇಶಕ್ಕೆ ವಿಶೇಷವಾದ ಸ್ಥಾನಮಾನ ಮತ್ತು ಆಂಧ್ರ ವಿಶೇಷವಾದ ಪ್ಯಾಕೇಜ್ ಅನ್ನು ಕೂಡ ಡಿಮ್ಯಾಂಡ್ ಮಾಡಲಿದ್ದಾರೆ ಅಂತ ಹೇಳಲಾಗ್ತದೆ. ಅಲ್ಲದೆ ನಾಳೆ NDA ಸಂಸದರ ಸಭೆ ಇರುವಂತದ್ದು. ಸಭೆಯ ಬಳಿಕ ಪ್ರಧಾನಿ narendra modi ಜೊತೆ ಚಂದ್ರಬಾಬು ನಾಯ್ಡುರವರು ತಮ್ಮ ಬೇಡಿಕೆಗಳ ಸಂಬಂಧಪಟ್ಟಾಗೆ ವಿಸ್ತೃತವಾಗಿ ಸಮಾಲೋಚನೆ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಶರ್ಮಿತಾ ಶೆಟ್ಟಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.